ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಶ್ರೀ ಗೌರಿ ಶಂಕರಾಯ ನಮಃ. ಸ್ನೇಹಿತರೆ, ಇವತ್ತು ನಾನೊಂದು ವ್ರತದ ಬಗ್ಗೆ ಹೇಳ್ಕೊಡ್ತೀನಿ. ವ್ರತ ಅಂದ್ರೆ ಕೇವಲ 48 ದಿನದ ಒಂದು ವ್ರತ ಇದು. ಈ ವ್ರತವನ್ನು ನೀವು ಉಪವಾಸ ಅಂತ ಏನೂ ಮಾಡಬೇಕಾಗಿಲ್ಲ. ಕೇವಲ ಸಂಕಲ್ಪ ಮಾಡ್ಕೊರಿ. ಅಮಾವಾಸ್ಯೆ ದಿನ ನಾನು ನನ್ನ ಇಷ್ಟಾರ್ಥ ಸಿದ್ಧಿಗಾಗಿ 48 ದಿನ ಈ ಒಂದು ಮಂತ್ರವನ್ನು ಪ್ರತಿದಿನ ಪಠಿಸ್ತೀನಿ ಅಂತ ಸಂಕಲ್ಪ ಮಾಡ್ಕೊರಿ. ಅಂದ್ರೆ ಶಿವನಿಗೆ ನನ್ನ ಇಷ್ಟಾರ್ಥ ಸಿದ್ಧಿ ಮಾಡಿಕೊಡ್ರಿ ಅಂತ ಸಂಕಲ್ಪ ಮಾಡ್ಕೋಬೇಕು ಫಸ್ಟ್ ಡೇ, ಒಂದು ದಿನ ಅಮಾವಾಸ್ಯೆ ದಿನ. ಆಮೇಲೆ ಗಂಧ ಅಕ್ಷತ ಹಾಕ್ರಿ, ಅರಿಶಿಣ ಕುಂಕುಮ ಹಾಕಿ, ಗೌರಿ ಮಾತಾಗ ಅರಿಶಿಣ ಹಚ್ಚಿ ಹೂ ಹಾಕಿ ಒಂದು ಈ ಮಂತ್ರವನ್ನು ಹೇಳಬೇಕು. ನೈವೇದ್ಯನ ಜೇನುತುಪ್ಪ ಇಡ್ರಿ, ನೈವೇದ್ಯ ಇಡ್ರಿ. ನೀವು ಉಪವಾಸ ಅಂತ ಏನೂ ಮಾಡಬೇಕಾಗಿಲ್ಲ. ಸಾಧ್ಯ ಆದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಾಗಿಂದ, ಈಗಂತೂ ಶ್ರಾವಣ ಮಾಸ ಆಲ್ಮೋಸ್ಟ್ ಎಲ್ಲರೂ ಬ್ರಾಹ್ಮಿ ಮುಹೂರ್ತದಾಗ ಎದ್ದೇ ಹೇಳ್ತೀವಿ. ಬೆಳಗ್ಗೆನ ಸ್ನಾನ ಆದ ತಕ್ಷಣ ಪೂಜೆ ಮಾಡ್ತಿರಲ್ಲ, ಅವಾಗನ ಇದೊಂದು 10-15 ನಿಮಿಷ ಕುಂತು ಮಂತ್ರವನ್ನು ಹೇಳ್ಕೊಂಬಿಡ್ರಿ. ಬೆಳಗ್ಗೆ ಅಷ್ಟು ಬೇಗ ಆಗಲ್ಲಪ್ಪ ಅಂದರೂ ಆಮೇಲೆ ಆದರೂ ನೀವು ಹೇಳ್ಕೊಬೋದು. ಆದ್ರೆ ಇದನ್ನ ಸ್ತೋತ್ರ, ಈ ಮಂತ್ರವನ್ನು ಬೆಳಗ್ಗೆನ ಹೇಳಬೇಕು, ಸಾಯಂಕಾಲ ಅದು ಹೇಳುವಂಗಿಲ್ಲ. ಹಾಗಾಗಿ ಜೇನುತುಪ್ಪ ನೈವೇದ್ಯ ಮಾಡಿರಿ. 48 ದಿನ ತಪ್ಪದೆ ಹೇಳಬೇಕು. ಉಪವಾಸ ಮಾಡೋ ಹಾಗಿಲ್ಲ, ಏನು ನಡಿತೈತಿ. ಆದರೆ 108 ಸಾರಿ ಈ ಮಂತ್ರವನ್ನು ನೀವು ಜಪ ಮಾಡಬೇಕಾಗತ್ತೆ. ಯಾಕಂದ್ರೆ ನಮ್ಮ ಸರ್ವ ಕಾರ್ಯಗಳು ಸಿದ್ಧಿ ಮಾಡ್ಬೇಕಂದ್ರೆ ಭಗವಂತ ಬೋಲೆ ಶಂಕರ ಅದಾರ, ಮಾಡೇ ಮಾಡ್ತಾರೆ. ಹಾಗಾಗಿ 108 ಸಾರಿ ಜಪವನ್ನು ಮಾಡಿರಿ. ಆಮೇಲೆ ಮಧ್ಯದಾಗ ಹೆಣ್ಮಕ್ಳು ಪೀರಿಯಡ್ಸ್ ಬಂದಾಗ 5 ದಿನ ಬಿಟ್ಟು ಮತ್ತು 48 ದಿನ ಕಂಟಿನ್ಯೂ ಮಾಡಿರಿ. ಇಷ್ಟು ಸರಳವಾದ ವ್ರತ ಎಲ್ಲಿ ಸಿಗುತ್ತೆ ಹೇಳ್ರಿ? ಅದ್ಭುತವಾದಂಥ ಒಂದು ನಿಮ್ಗೆ ರಿಸಲ್ಟ್ ಸಿಗುತ್ತಾ. ನಿಮ್ದು ಏನೇ ಆಸೆ ಇರಲಿ, ನಿಮ್ಮ ಆಸೆನ ಈಡೇರಿಸ್ಕೊರಿ. 108 ಸಾರಿ ಹೇಳ್ರಿ, 48 ದಿನ ಹೇಳ್ಕೊರಿ. ನೋಡ್ರಿ, ಮಂತ್ರ ನೋಡುಂಬರ್ರಿ. ಸರ್ವಮಂಗಳದಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶ ಸ್ಕಂದ ಸಂಯುಕ್ತೌ ವಂದೇ ವಾಂಛಿತ ಸಿದ್ಧಯೇ. ನೋಡ್ರಿ, ಎಷ್ಟು ಸರಳವಾದ ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡ್ಕೊರಿ. ಆ ಭಗವಂತ ಬೋಲೇಶಂಕರ ಭಾಳ ಮನಸ್ಸು ಭೋಲೆ ಐತೆ ಅವ್ರದ್ದು. ಮಾತಾ ಗೌರಿನೂ ನಮಗೆ ಅನುಗ್ರಹ ಮಾಡಿ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸ್ತಾರನ್ನೋ ಒಂದು ಭರವಸೆ ನನಗೈತಿ ಸ್ನೇಹಿತರೆ. ತಪ್ಪದೇ ಈ ಒಂದು ವ್ರತವನ್ನು ಮಾಡಿರಿ. ಉಪವಾಸ ಮಾಡೋಂಗಿಲ್ಲ, ಎಷ್ಟು ಕಷ್ಟನೂ ಇಲ್ಲ. ಕಡೇ ದಿನ ಒಂದು ಏನಾದರೂ ಲಾಸ್ಟ್ 48ನೇ ದಿನ ಸ್ವಲ್ಪ ನೈವೇದ್ಯವನ್ನು ಮಾಡಿ ಒಂದು ಕಾಯಿ ಒಡೆದು ಅವತ್ತು ಮಂಗಳಾರತಿ ಮಾಡಿರಿ ಅಂತ ಹೇಳ್ತೀನಿ. Thanks for watching. ಎಲ್ಲರಿಗೂ ನಮಸ್ಕಾರ. ಹರ ಹರ ಮಹಾದೇವ.